ಹಾಯ್, ಹಲೋ, ನಮಸ್ಕಾರ. ಬನ್ನಿ, ಇವತ್ತು ನಾವು ಮಳೆಗಾಲದ್ದು ಸ್ಪೆಷಲ್ ಒಂದು ಸುಕ್ಕ ಮಾಡುವ, ಓಕೆನಾ? ಇದಕ್ಕೆ ನಾನು ಕೆಸುವಿನ ಎಲೆ, ಇದು ತುಂಬ ಎಳತ್ತು ನೋಡಿ ತಗೋಬೇಕು. ಈ ಥರ ಗಂಟು ಕಟ್ಟಿ ಇಡಬೇಕು ನೋಡಿ. ಇಷ್ಟು ಮಾಡ್ಕೊಂಡಿದ್ದೇನೆ ನಾನು. ಆಮೇಲೆ ಉಪ್ಪಿಗೆ ಹಾಕಿದ ಹಲಸಿನ ಸೊಳೆ, ಮತ್ತು ಇದು ಹೆಬ್ಬಲಸು, ಆಮೇಲೆ ಇದು ಕಳಲೆ. ಕಳಲೆ ಅಂದರೆ ಬಿದಿರು ಮೊಳಕೆ. ಇದನ್ನೆಲ್ಲ ಉಪ್ಪಿಗೆ ಹಾಕಿ ಇಟ್ಕೊಂಡಿರ್ತೇವೆ ನಾವು. ಇದನ್ನು ಹೊರಗೆ ತೆಗೆದು ಈ ಥರ ನೀರಲ್ಲಿ ಹಾಕಿ 1 ಗಂಟೆ ನೆನೆಸಿಡೋಣ. ಅಲ್ಲಿ ತನಕ ನಾವು ದೊಡ್ಡ ಸೌತೆಕಾಯನ್ನು ಕಟ್ ಮಾಡಿಕೊಳ್ಳುವ, ಓಕೆನಾ? ನೋಡಿ, ಈ ಥರ ದೊಡ್ಡ ದೊಡ್ಡ ಪೀಸ್ ಮಾಡ್ಬೋದು, ಚಿಕ್ಕ ಚಿಕ್ಕದು ಮಾಡಬೇಕು ಅಂತೇನಿಲ್ಲ, ದೊಡ್ಡದಾದರೆ ಏನಾಗಲ್ಲ. ಓಕೆ, ಇದನ್ನೆಲ್ಲ ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಇದು ಹಾಗೆ ನೋಡಿ, ಮೀಡಿಯಮ್ ಸೈಜ್ ಮಾಡಿದರೆ ಆಯಿತು. ಓಕೆ, ಒಂದು ಪಾತ್ರೆಯಲ್ಲಿ ನೀರು ತಗೊಳ್ಳೋಣ. ಆಮೇಲೆ ಇದನ್ನು ಬೇಯಲಿಕ್ಕೆ ಇಡುವ. ಎಲ್ಲನೂ ಒಟ್ಟಿಗೆ ಬೇಯಲಿಕ್ಕೆ ಹಾಕ್ಬೋದು. ಉಪ್ಪು ಹಾಕೋದೇನು ಬೇಡ, ಯಾಕಂದರೆ ಕಳಲೆ ಎಲ್ಲ ಉಪ್ಪು ಬಿಟ್ಟಿದೆ ಅಲ್ವಾ ಗೊತ್ತಿಲ್ಲ. ಹಾಗಾಗಿ ನೋಡಿ, ನಾನು ಮಸಾಲೆಗೆ ಒಂದು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಒಂದು 15 ಗಿಡ್ಡ ಮೆಣಸು, 5 ಉದ್ದ ಮೆಣಸು, ಅರ್ಧ ಕಪ್ ಉದ್ದಿನ ಬೇಳೆ, ಅರ್ಧ ಚಮಚ ಮೆಂತ್ಯ, 2 ಚಮಚ ಕೊತ್ತಂಬರಿ, ಒಂದು 2-3 ಲವಂಗ, ಆಯಿತಾ? ಇದನ್ನು ನಾನು ಮಸಾಲೆ ಮಾಡ್ತಾ ಇದ್ದೇನೆ. ಮೀನ್ ಮೈಲಿ ಇದು ಸ್ವಲ್ಪ ಕೈ ಆಡಿಸಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ, ತಳ ಹಿಡಿಬಾರ್ದಲ್ಲ ಅದಕ್ಕೆ. ಯಾವುದೇ ಮಸಾಲೆಯನ್ನು ನಾನಿಲ್ಲಿ ಹುರ್ಕೊಂಡಿಲ್ಲ, ಇದನ್ನು ಗ್ರೈಂಡ್ ಮಾಡಿ ಇದು ಬೆಂದ ಮೇಲೆ ಈ ತರಕಾರಿಯೊಟ್ಟಿಗೆ ಹಾಕಿದ್ದೀನಿ. ಓಕೆ, ಆಮೇಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ, ಉಪ್ಪು ಹಾಕಲೇ ಇಲ್ಲ ನಾನು. ಓಕೆ, ನೋಡಿ, ಇದಿವಾಗ ಕುದಿ ಬಂದಿದೆ. ಇದಕ್ಕೆ 2 ಗಡ್ಡೆ ಬೆಳ್ಳುಳ್ಳಿ ತೊಗೊಂಡು ಜಜ್ಜಿ ಇದನ್ನು ಒಗ್ಗರಣೆ ಮಾಡಿ, ನಸುಕಂದು ಬಣ್ಣ ಬರೋ ತನಕ ಒಗ್ಗರಣೆ ಮಾಡಿ ಚೊಯ್ ಅಂತ ಒಗ್ಗರಣೆ ಹಾಕಿದ್ದೇನೆ. ಇದು ಸ್ವಲ್ಪ ಹೊತ್ತು ರೆಸ್ಟ್ ಆಗಲಿಕ್ಕೆ ಬಿಡುವ. ಆಮೇಲೆ ಉಪ್ಪು ನೋಡಿಕೊಂಡು ಒಂದು ಪ್ಲೇಟಲ್ಲಿ ಸರ್ವ್ ಮಾಡಿಕೊಂಡು, ಉಪ್ಪು ಕಡಿಮೆ ಇದ್ದರೆ ಹಾಕ್ಕೊಳ್ಳಿ. ಓಕೆ, ನೋಡಿ, ನಮ್ಮದು ಸ್ಪೆಷಲ್ ವೆಜ್ ಸುಕ್ಕ ರೆಡಿಯಾಗಿದೆ. ಇದರ ಮುಂದೆ ಯಾವ ಚಿಕನ್ ಸುಕ್ಕನೂ ಇಲ್ಲ, ಮಟನ್ ಸುಕ್ಕನೂ ಇಲ್ಲ. ರೆಸಿಪಿ ಇಷ್ಟ ಆದಲ್ಲಿ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.